ನಮಸ್ತೆ, ನಾಗಣ್ಣ ಜೈಂದ್ ಅಂತ. ಇವತ್ತು ನಮ್ಮ channarayapatnaದ ಮಾತೃಭೂಮಿ ವೃದ್ಧಾಶ್ರಮದ ಏನು ಅಡುಗೆ ಮನೆ ರಾತ್ರಿ ಒಂದು ಗಂಟೆಯಲ್ಲಿ ಆಕಸ್ಮಿಕವಾಗಿ ಬೆಂಕಿ ತಗುಲಿ ಅಪಾರ ನಷ್ಟ ಅನುಭವಿಸಿದ್ವಿ. ತುಂಬ ಕಷ್ಟದಲ್ಲೇ ಇದ್ವು. ಈಗ ಆಶ್ರಮ ಬೇರೆ ಖಾಲಿ ಮಾಡಬೇಕು ಅಂತ ಇದ್ವು. ಈ ಇದರಲ್ಲಿ ಇದು ಬೇರೆ ಪರಿಸ್ಥಿತಿ ಹಿಂಗೆ ಆಗ್ಬಿಟ್ಟಿದೆ ನೋಡಿ. ಏನಾಯಿತು, ಯಾವ ರೀತಿ ಆಯಿತು ಅಂತ ಗೊತ್ತಿಲ್ಲ. ನಮ್ಮ ಅಡುಗೆ ಮನೆಯೆಲ್ಲ ಪೂರ ನಾವು ಗ್ಯಾಸ್ನಲ್ಲಿ ಅಡುಗೆ ಮಾಡೋದು ಮಾಡ್ತಾ ಇರ್ತಿಲ್ಲ, ಸೌದೆಯಲ್ಲಿ ಅಡುಗೆ ಮಾಡ್ತಾಯಿದ್ವು. ಸೌದೆ ಎಲ್ಲ ಸ್ಟಾಕ್ ಮಾಡ್ಕೊಂಡಿದ್ವಿ ಒಳಗಡೆ ಪಾತ್ರೆಗಳು ಮಡ್ಡಿ. ರಾತ್ರಿ ಹನ್ನೆರಡು ಗಂಟೆಯಲ್ಲಿ ಆಕಸ್ಮಿಕವಾಗಿ ಬೆಂಕಿ ಬಿದ್ದು ತುಂಬ ನಾವು ಕಷ್ಟಪಟ್ಟು ಆರಿಸಿದ್ವು, ನಾವೇ ಆರಿಸಿದ್ವಿ. ಅದು ಸೀಟ್ಗಳು ಇರ್ಬೋದು, ಮೇಲೆ ಛಾವಣಿ ಎಲ್ಲ ಇತ್ತು. ಪಾಪ ಸಿ ಇದು ನಮಗೆ ಟೋಲ್ನವರು ಎನ್ ಎಲ್ ಎನ್ ಡಿ ಅವರು ಪಾಪ ಬೆಳ್ಳೂರು ಕ್ರಾಸ್ ದೇವಿಗೆ ಬೆಳ್ಳೂರು ಕ್ರಾಸು ಹಾಗೂ ಶಾಂತಿಗ್ರಾಮದವ್ರು ಇಬ್ಬರೂ ಅವರು ನಮಗೆ ಎಲ್ಪ್ ಮಾಡಿದರು.
L and T.
ನಮ್ಮ ಕಷ್ಟ ನೋಡಿ ಗ್ಯಾಸ್ ಇಲ್ಲ, ಸೌದೆಯಲ್ಲಿ ಅಡುಗೆ ಮಾಡೋದ್ಕೊಂಡು ಇದೊಂದು ನಮಗೆ ಛಾವಣಿ ಹಾಕ್ಕೊಡ್ಸಿದ್ರು. ಇವತ್ತು ಸಖತ್ ನಷ್ಟ ಆಗಿದೆ. ಯಾರಿಗೆ ಹೇಳೋದು ಅಂತ ಗೊತ್ತಾಗಿಲ್ಲ, ನಾವು ಯಾರಿಗೆ ಕೇಳೋರಂಗಿಲ್ಲ. ಬಾಡಿಗೆ ಜಾಗ ಬೇರೆ, ಜಾಗ ಬಾಡಿಗೆ ಬೇರೆ ಜಾಗದಿಂದ ಬೇರೆ ಖಾಲಿ ಮಾಡಬೇಕು ಅಂತ ಹೇಳಿದ್ರು ಓನರು. ಕಷ್ಟ ಕಷ್ಟ ಮೇಲೆ ಕಷ್ಟ ಬರ್ತಲೇ ಇದೆ. ನೂರೈವತ್ತು ಜನ ಸಾಕೋದು ಕಷ್ಟದ ಜೊತೆಗೆ ಈ ಥರ ಸಣ್ಣ ಪುಟ್ಟ ಅವಘಡಗಳು ಆಗ್ತಾ ಇರ್ತವೆ. ಏನು ಮಾಡೋಂಗಿಲ್ಲ. ಮುಂದಿನ ದಿನಗಳಲ್ಲಿ ನಮ್ಮ ಕಷ್ಟ ನೋಡಿ ದೇವ್ರು ಯಾವ್ದಾದ್ರು ರೂಪದಲ್ಲಿ ಸಹಾಯ ಮಾಡಲಿ. ನಮ್ಮ ಸ್ಥಳೀಯ ಎಮ್ ಎಲ್ ಎ ಇರ್ಬೋದು, ಜಿಲ್ಲಾಧಿಕಾರಿಗಳು ಒಂದು ಜಾಗ ಕೊಟ್ಟರೆ ನಮ್ಮ ಮುಂದಿನ ದಿನಗಳಲ್ಲಿ ನಮ್ಮ ಸ್ವಂತ ಜಾಗದಲ್ಲಿ ಸುಚಿತವಾಗಿ ಕಟ್ಕೊಂಡು ಯಾವುದೇ ಅವಘಡ ಆಗದಂಗೆ ನೋಡ್ಕೋಬೋದು.
ಅಲ್ಲೇ ಐತೆ ನೋಡಿ, ಎತ್ಕೊಂಡು ಹೋಗಿ.